ರಾತ್ರಿ 10:30 ನನ್ನ ಸ್ನೇಹಿತ ಲೋಕೇಶ್ ಅವರು ಫೋನ್ ಮಾಡಿದ್ರು, ಚಿರತೆ ಬಂದಿದೆ ಅಂತ. ಯಾವುದೋ ಆತನ ಫೋನ್ ಮಾಡಿ ಎಲ್ಲಿಗೆ ಬಂದೈತೆ ಅಂತ ಕೇಳಿದ್ರೆ ನಮ್ಮ ತೋಟದಲ್ಲಿ ಐತೆ ಅಂತ ಹೇಳಿದ್ರು. ಹೌದಾ ಅಂತ ಹೇಳ್ಬಿಟ್ಟು ಫಾರೆಸ್ಟ್ರಿಗೆ ಫೋನ್ ಮಾಡಿ ಅಂತ ಲೋಕೇಶ್ ಹೇಳಿದ್ರು. ಯಾರ್ದು ಏನು ಅಂತ ಕೇಳಿದಾಗ ನಾಗರಾಜು ಅವರು ಹಸುಗಳ ಹತ್ರ ಬಂದ್ಬಿಟ್ಟಿದ್ದು ಕರುನ ಹಿಡಿಯೋದಕ್ಕೆ ಬಂದಿದೆ ಅಂತ ಹೇಳಿದಾಗ ನಾನು ಫಾರೆಸ್ಟ್ ಶಿವರಾಜ್ ಸರ್ಗೆ ಫೋನ್ ಮಾಡಿದೆ. ಆಮೇಲೆ ಗಣೇಶ್ ಸರ್ ಆನೇಕಲ್ಲಲ್ಲಿ ಮೊದಲಿದ್ರು, ಈಗ ಸಿಟಿಯಲ್ಲಿ, ಅವ್ರಿಗೂ ಫೋನ್ ಮಾಡಿದೆ, ಅವ್ರು ತೆಗ್ದಿಲ್ಲ. ಆಮೇಲೆ ಸರ್ಕಲ್ ಇನ್ಸ್ಪೆಕ್ಟರ್ಗೆ ನಮ್ಮ ತಿಪ್ಪೇಸ್ವಾಮಿಗಳಿಗೂ ಫೋನ್ ಮಾಡಿದೆ. ಮೋಸ್ಟ್ಲಿ ಅವ್ರು ಎಲ್ರಿಗೂ ಇಂಟಿಮೇಷನ್ ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತೀನಿ.
ಕಾಣಿಸ್ಬೇಕು ಆ ಕಡೆ ಈ ಕಡೆ ಎಲ್ಲ.
ಆಮೇಲೆ ನಾನು ವೈಲ್ಡ್ ಲೈಫು ಇದಿದೆಯಲ್ಲ ಏನೋ ವೈರ್ಲೆಸ್ಗೆ ಅವ್ರಿಗೆ ಫೋನ್ ಮಾಡಿದಾಗ ಅವರು ನಂಬರ್ ಕೊಟ್ಟರು. ನಮ್ಮ ಆನೇಕಲ್ ಫಾರೆಸ್ಟ್ ನಂಬರ್ ಕೊಟ್ಟಾಗ ಅವ್ರ ಜೊತೆಲಿ ಮಾತಾಡಿದಾಗ ಅವರು ಫೋನ್ ತೆಗೆದು ಮಾತಾಡಿದ್ರು. ಆದರೆ ನನ್ನ ಸ್ನೇಹಿತರು ನಾನು ಫೋನ್ ಮಾಡಿ ಕೇಳಿದಾಗ ನಮ್ಮ ಮನೆ ಹತ್ರನೇ ಐತೆ ಅಂತ ಹೇಳಿದಾಗ ಕಣ್ಣಲ್ಲೇ ನೋಡಿದ್ದಾರೆ. ಇವರೇ ನನ್ನ ಆತ್ಮೀಯ ಗೆಳೆಯರು, ಕಣ್ಣಲ್ಲೇ ನೋಡಿದ್ದೀನಿ. ನಾನು ಬ್ಯಾಟ್ರಿ ಹಾಕಿ ನೋಡಿದಾಗ ಹಿಂಗಿತ್ತು ಅಂತ ಹೇಳಿದಾಗ ನಾನು ಫೋನ್ ಮಾಡಿ ಹೇಳಿದ್ದಕ್ಕೆ ಆಲ್ರೆಡಿ 1 ಅವರ್ ಬಿಟ್ಕೊಂಡು ಅಧಿಕಾರಿಗಳು ಬಂದಿದ್ದಾರೆ. ಬಂದು ನೋಡಿ ಪಟಾಕಿ ಹೊಡೆದಾರೆ. ಪಟಾಕಿ ಹೊಡೆಯೋದು ಇಂಪಾರ್ಟೆಂಟ್ ಅಲ್ಲ, ಇನ್ನೊಂದು ಕಡೆ ಹೋಗ್ಬಿಟ್ಟು ಜನರಿಗೂ ತೊಂದರೆ ಕೊಡುವಂಥ ಸನ್ನಿವೇಶಗಳು ಜಾಸ್ತಿ ಇರ್ತದೆ.
ನಾಗನ ಮನೆ ಹತ್ರ ಚಿರತೆ ಬಂದೈತೆ ಅಂತ ಫಾರೆಸ್ಟ್ ಫೋನ್ ಮಾಡಿದ್ರು.
ಅದಕ್ಕೆ ಫಾರೆಸ್ಟ್ ಆಫೀಸರ್ಗೆ ಆಗಿರ್ಬೋದು, ವೈಲ್ಡ್ ಲೈಫ್ ಅವ್ರಿಗೆ ಆಗಿರ್ಬೋದು, ಅದೇನಿದ್ರು ಅದು ಅಲ್ಲಿಂದ ಕಾಡಿಂದ ನಾಡಿಗೆ ಬರ್ತದೆ, ನಾಡಿಂದ ಕಾಡಿಗೆ ಹೋಗಲ್ಲ.
ಫೋನ್ ಮಾಡಿದೆ. ಈಗ ಅವರು ಫೋನ್ ಮಾಡಿದಾಗ ಒಂದು 2 ಅವರ್ ಲೇಟ್ ಆಯ್ತು. ನಿಮಗೆ ಹೆಂಗ್ ನೋಡಿದೆ, ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಾವು ರಾತ್ರಿ ಒಂದು ಅವರ್ ಐತಂದೆ ಏನ್ ಕುನ್ಕೊನೆ అట్లా అనేసి అట్లే బ్యాటరీ తిప్పి ఈడే పక్కలోనే ఇంటి ಹೋಗ್ಬಿಡ್ಲು.
ಆದರೆ ಕಾಡಿಂದ ಬಂದಿರೋದಕ್ಕೆ ಇವರಿಬ್ರು ಕಾರ್ಯಾಚರಣೆ ಮಾಡಿ ಇದನ್ನ ಹಿಡಿಬೇಕು. ಯಾಕಂತ ಹೇಳಿದ್ರೆ ಮಕ್ಕಳು ಮರಿಗಳು ಈ ವಾಕಿಂಗ್ ಬೆಳಗ್ಗೆ ವಾಕಿಂಗ್ ಮಾಡೋ ಅಂಥವ್ರು ಇವರೆಲ್ಲ ಓಡಾಡ್ತಾ ಇದ್ದಾರೆ. ಬೆಳಗ್ಗೆ ಹಾಲು ಕರಿಯೋದಕ್ಕೆ ಇವರು ಕೆಲಸಗಾರರು ಹಾಲು ಕರಿಯಕ್ಕೆ ಬಂದಾಗ ಹಾಲು ಕರಿಯೋ ಟೈಮಲ್ಲಿ
ಸುಳ್ಳಿ ಮುಲ್ಲ ఆమె.
ಯಾರು ನೋಡಿದ್ರು?
ತಲೆ ಎತ್ತಿ ನೋಡಿದಾಗ ಒಳಗಡೆ ಹಸು ಹತ್ರ ನಿಂತಿತ್ತಂತೆ. ಅದು ಹೇಗೆ ಅಂತ ಹೇಳಿದಾಗ ಕಾಂಪೌಂಡು ಜಂಪ್ ಮಾಡ್ಕೊಂಡದು ಹೋಗಿದೆ.
ಎಷ್ಟು ಬಂದಿದ್ವಂತೆ?
ದಯಮಾಡಿ ಈ ಫಾರೆಸ್ಟ್ ಇಲಾಖೆಯವರು ಎರಡು ವೈಲ್ಡ್ ಲೈಫ್ ಅವರಾಗಿರ್ಬೋದು, ಅರಣ್ಯ ವಲಯದವರಾಗಿರ್ಬೋದು, ಯಾಕಂದರೆ ಟೌನ್ ಪಕ್ಕದಲ್ಲೇ ಇರೋದು, ದೊಡ್ಡಕೆರೆ ಪಕ್ಕದಲ್ಲೇ, ಗ್ರಾಮಾಂತರ ಅಂದರೆ ಆನೇಕಲ್ ಗ್ರಾಮಾಂತರ ಅಂತ ಬರ್ತದೆ ಇದು.
ಎಷ್ಟವ ಹಸುಗಳೆಲ್ಲ ಇಲ್ಲಿ? ಕರುಗಳೆಷ್ಟವಣ? ಕರುಗಳೆಷ್ಟವಣ?
ಆ ಭಾಗದಲ್ಲಿ ಈಗ ರೈತರು ಒಂದು 18 ಹಸುಗಳು ಇಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ಅದೇನ ಬಂದು ಕತ್ತುಗಳೇನ ಕಚ್ಚಿ ಸಾಯಿಸ್ಬಿಟ್ರೆ ಲಕ್ಷಾಂತರ ರೂಪಾಯಿ ಹಸುಗಳು ಕಟ್ಕೊಂಡಿರೋರು. ಒಬ್ಬ ರೈತ ಒಳ್ಳೆ ಹಾಲು ಕೊಡ್ತಾ ಇದ್ದಾನೆ, ರೈತರ ಕೆಲಸ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರಿಗೆ ತೊಂದರೆ ಆದಾಗ, ರೈತರ ತೊಂದರೆ ಆದಾಗ ಎಲ್ರಿಗೂ ತೊಂದರೆ ಆಗುವಂಥದ್ದು. ಯಾಕಂದ್ರೆ ಹಾಲು ಕೊಡುವಂಥ ಮನುಷ್ಯ, ಹಸುಗಳು ಸಾಕಿ ಹಾಲು ಡೈರಿಗಳಿಗೆ ಹಾಕಂಥ ಮನುಷ್ಯ, ಅವರು ಹಸುಗಳೇ ಹೋಗ್ಬಿಟ್ಟಾಗ ಲಕ್ಷಾಂತರ ರೂಪಾಯಿ ಹಸುಗಳು ಬಿಟ್ಟಿದ್ರೆ ಕಾರಣಕರ್ತರು ಯಾರಾಗ್ತಾರೆ? ಅದಕ್ಕೆ ಫಾರೆಸ್ಟ್ ಆಫೀಸರ್ಗಳೇ ಕಾರಣಕರ್ತರಾಗ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ದಯಮಾಡಿ ಅಧಿಕಾರಿಗಳು ಇವತ್ತೇನಾದರೂ ಬೋನ್ ತಗೊಂಬಂದು ಇಕ್ಕಿದ್ರೆ ಸಿಗ್ತದೆ. ಯಾಕಂದ್ರೆ ಸುತ್ತಮುತ್ತ ನಾಯಿಗಳಿತ್ತು ಅಂತ ಹೇಳ್ತಾರೆ.
ಕಾಣಿಸ್ಬೇಕು ಆ ಕಡೆ ಈ ಕಡೆ ಎಲ್ಲ.
ಒಂದು 10-15 ನಾಯಿಗಳಿತ್ತು, ನಿನ್ನೆ ಮೊನ್ನೆಯಿಂದ ನಾಯಿಗಳೇ ಕಾಣ್ತಾ ಇಲ್ಲ. ಅಂದ್ರೆ ನಾಯಿಗಳೆಲ್ಲ ತಿಂದಾಕಿದೆ, ಅದ್ ನಾಯಿಗಳು ಖಾಲಿ ಆದಾಗ ಹಸುಗಳ ಮೇಲೆ ಬಿದ್ದೈತೆ ಅಂತ ಇವ್ರು ಹೇಳ್ತಾರಂಥದ್ದು ರೈತರು ಹೇಳ್ತಾ ಇರ್ತಾರೆ. ಅದಕ್ಕೆ ದಯಮಾಡಿ ಫಾರೆಸ್ಟ್ ಅಧಿಕಾರಿಗಳು ಇವತ್ತು ಏನನ್ನ ಬಂದು ಬೋನೊಂದಿಕ್ಕೆ ಅದನ್ನ ಸೆರೆ ಹಿಡಿದು ಕಾಡಿಗೆ ಬಿಡೋದು ಇಲ್ಲ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಬಿಡೋದು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಸರ್ಕಾರನ ಫಾರೆಸ್ಟ್ ಅಧಿಕಾರಿಗಳನ್ನ ಒತ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.